10,000 ಇಂದ ಸ್ಟಾರ್ಟ್ ಆಗುತ್ತೆ ಫ್ಯಾಟ್ ಟೈರ್ ಸೈಕಲ್. ನೋಡಿ, ಫ್ಯಾಟ್ ಟೈರ್ ವಿತ್ ಫೋಲ್ಡೇಬಲ್, ಮುಂದೆನೆಲ್ಲ ಹಿಂದೆದು ಸಸ್ಪೆನ್ಷನ್ ಸಿಗುತ್ತೆ. ಒಂದಲ್ಲ ಎರಡಲ್ಲ, ಟೋಟಲ್ 10 ಬ್ರ್ಯಾಂಡ್ ಇದೆ ನಮ್ಮ ಹತ್ರ. ಅಣ್ಣ ದಪ್ಪ ಇದ್ದೀರಾ, ಸಣ್ಣ ಇದ್ದೀರಾ, ಫ್ಯಾಟ್ ಟೈರ್ ತಗೊಳ್ಬೇಕಾ ಬೇಡ, ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ. ಇಷ್ಟು ದಪ್ಪ ಟೈರ್ದು ಏನ್ ಯೂಸು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀವಿ. ಒರಿಜಿನಲ್ ಶಿಮಾನೋ ಗೇರ್ ಮತ್ತೆ ಫೇಕ್ ಶಿಮಾನೋ ಗೇರ್ ಎರಡೂ ಇಟ್ಟಿದೀವಿ. ಒಂದ್ ವರ್ಷ free service, life time warranty, all over India free ಡೆಲಿವರಿನೂ ಕೊಡ್ತಾ ಇದ್ವಿ. ಬೇಗ ಬೇಗ ವಿಸಿಟ್ ಮಾಡಿ, ಫಾಲೋ ಮಾಡಿ. Sir, multiple type of cycles ಬರುತ್ತೆ ನಿಮಗೆ. MTB ಇದೆ, ರೋಡ್ ಬೈಕ್ ಇದೆ, ಹೈಬ್ರಿಡ್ ಇದೆ, ಎಲೆಕ್ಟ್ರಿಕ್ ಇದೆ, ಕಿಡ್ಸ್, ಅಡಲ್ಟ್ಸ್ ಎಲ್ಲ ಟೈಪ್ ಅಲ್ಲಿ. ಒನ್ ಟೈಪ್ ಇರೋದು ಇದು ಫ್ಯಾಟ್ ಟೈರ್. ಈ ಸೈಕಲ್ಗೆ ನೀವು ಯಾಕೆ ಫ್ಯಾಟ್ ಟೈರ್ ಕರೀತೀರ ಅಂದ್ರೆ, ಈ ಟೈರ್ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು 26x400 tyre ಇದು. ಈ ಟೈರ್ ಮೇಲೇನು ಬರ್ದಿರುತ್ತೆ 400 ಅಂತ. ಜನರಲ್ ಆಗಿ ಟೈರ್ಸ್ ಬರೋದು ನಿಮಗೆ ಸೈಕಲ್ಸ್ ಅಲ್ಲಿ ಬಂದ್ಬಿಟ್ಟು 26x200 ಅಂತ ಬರುತ್ತೆ. ಇದು ಡಬಲ್ ಸೈಜ್ ಇದು 400 ಟೈರ್ ಇದು. ಸೊ ಏನಾಗುತ್ತಂದ್ರೆ 400 ಟೈರ್ ಇಂದ ಈ ಟೈರ್ದು ನೀವು ಲುಕ್ ನೋಡ್ಬೋದು, ಒಂಥರ ಬೈಕು ಲುಕ್ಕು ಇಲ್ಲಾಂದ್ರೆ ಒಂದು ಟ್ರಕ್ ಲುಕ್ ತರ ಬರುತ್ತೆ ನಿಮಗೆ. ಸೊ ಈ ಲುಕ್ಗೆ ಜನರು ಏನ್ ಮಾಡ್ತಂದ್ರೆ ಫ್ಯಾಟ್ ಟೈರ್ ಅಂತ ಕರೀತಾರೆ. ಸರ್, ಫ್ಯಾಟ್ ಟೈರ್ಲಿ ಒಂದಲ್ಲ ಎರಡಲ್ಲ 10 ಬ್ರ್ಯಾಂಡ್ ಅಂತ ಹೇಳಿದ್ವಿಯಲ್ಲ, ಖಂಡಿತ ನಿಜಾನೇ ಸರ್, ನಮ್ಮ ಹತ್ರನೇ ಸಿಗುತ್ತೆ ನಿಮಗೆ. ನೋಡ್ಬೋದು, ಇದು ಬಂದ್ಬಿಟ್ಟು ಬೆಂಕ್ಸಿ ಅಂತ, BMW ಅಂತ ಇದೆ, ಮರ್ಸಿಡೀಸ್ ಅಂತ ಬರುತ್ತೆ, ಆಮೇಲೆ ಕಲ್ಟ್ ಸ್ಪೋರ್ಟ್ ಅವ್ರದ್ದು ಬರುತ್ತೆ, ಫೈರ್ ಫಾಕ್ಸ್ ಅವ್ರದ್ದಿದೆ, ಫ್ಯಾಂಟಮ್ ಅವ್ರದ್ದಿದೆ. ಎಲ್ಲ ಬ್ರ್ಯಾಂಡ್ ಅವರು ಒಬ್ರು ಫ್ಯಾಟ್ ಟೈರ್ ಮಾಡೇ ಮಾಡ್ತಾರೆ ಸರ್. ಯಾಕೆಂದ್ರೆ ನೋಡಿ, ಒಂದು ಕಲೆಕ್ಷನ್ ಅಲ್ಲಿ ಇರ್ಬೇಕಿದು ಸೈಕಲ್. ಎಲ್ಲ ಕಂಪನಿದು ಯಾವ್ದು ಬ್ರ್ಯಾಂಡ್ ಇರಲಿ, ನಿಮ್ಗೆ ಯಾವ ಬ್ರ್ಯಾಂಡ್ ಫ್ಯಾಟ್ ಟೈರ್ ಬೇಕು ನಮ್ಮ ಹತ್ರ ಸಿಗುತ್ತೆ. ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ. ಈ ಸೈಕಲ್ ಬಂದ್ಬಿಟ್ಟು ಏನಂದ್ರೆ ಎಲ್ಲ ಬ್ರ್ಯಾಂಡ್ ಹತ್ರ ಒಂದು ಮಾಡೆಲ್ ಸ್ಪೆಸಿಫಿಕ್ ಆಗಿ ಇರಲೇಬೇಕು. ಯಾಕೆಂದ್ರೆ ಒಂದು ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು ಆಮೇಲೆ ಎಲ್ಲ ಕಲೆಕ್ಷನ್ ಅಲ್ಲಿ ಒಂದು ಕಲೆಕ್ಷನ್ ಇರಲೇಬೇಕಾಗುತ್ತೆ. ಸರ್, ಫ್ಯಾಟ್ ಟೈರ್ ಯಾರು ಪರ್ಚೇಸ್ ಮಾಡಬೇಕು, ಯಾರು ಪರ್ಚೇಸ್ ಮಾಡಬಾರ್ದು ಅಂದ್ರೆ ಆ ಥರ ಕ್ವಶನ್ಗೆ ಏನು ಆನ್ಸರ್ ಇಲ್ಲ ಸರ್. ಸೀರಿಯಸ್ಲಿ ಹೇಳ್ಬೇಕಂದ್ರೆ ಇದು purely based on your choice. ನಿಮಗೆ ಈ ಲುಕ್ ಇಷ್ಟ ಆಯಿತು, ನಿಮಗೆ ಈ ಫೀಲ್ ಇಷ್ಟ ಆಯಿತು, ನೀವು ಡೈಲಿ ಒಂದು 2 ಕಿಲೋಮೀಟರ್ಸ್ ಬಿಲೋ ಯೂಸ್ ಮಾಡ್ತೀರಾ, ಜಾಸ್ತಿ ಫ್ರೀಕ್ವೆಂಟ್ ಯೂಸ್ ಮಾಡಲ್ಲ, ನೀವು ಲಾಂಗ್ ಡಿಸ್ಟೆನ್ಸ್ ಹೋಗಲ್ಲ, ನಿಮಗೆ ಒಂದು ಶೋಕಿಗೆ ಇರಲಿ ಸೈಕಲ್ ಅಂದರೆ this is meant for you sir. ನೀವು ಇದು ಸೈಕಲ್ ತೊಗೊಳ್ಬೋದು, ನೀವು ಬೇರೆ ಸೈಕಲ್ಸು ತೊಗೊಳ್ಬೋದು. ಇಲ್ಲ ನಿಮ್ಮ ಮೈಂಡಲ್ಲಿ ಈ ಥರ ಇದ್ರೆ, ಇಲ್ಲ ನಾವು ಈ ಸೈಕಲ್ ಪರ್ಚೇಸ್ ಮಾಡಿದಂದ್ರೆ ಇದು ಇರೋದು ಇಷ್ಟು ಗೇಜ್ಗೆ, ಇದು ತಿಕ್, ಇದು ರಾಡ್ ಹೆವಿ ಬರುತ್ತೆ, ಟೈರು ಇಷ್ಟು ದಪ್ಪ ಇದೆ, ಫುಲ್ ಗೇಜ್ ಇರುತ್ತೆ, ಫುಲ್ ಸ್ಟರ್ಡಿ ಇರುತ್ತೆ ಅಂದರೆ that is very wrong. Actually ನೋಡೋಕೆ ಹೋಗ್ತೀರಾ ಅಂದ್ರೆ ನೋಡಿ, ಈ ಸೈಕಲ್ ನೀವು ನಾರ್ಮಲಿ ಪೆಡಲ್ ಮಾಡೋಕ್ಕೂ ಅಷ್ಟು ಜಾಸ್ತಿ ಲಾಂಗ್ ಡಿಸ್ಟೆನ್ಸ್ ಆಗಲ್ಲ. ಯಾರೋ ಒಬ್ರು ಅಥ್ಲೀಟ್ ಇರಲಿ, ಅವರು ಎವ್ರಿ ಡೇ 20 ಕಿಲೋಮೀಟರ್ ನಾರ್ಮಲ್ ಸೈಕಲ್ ಮಾಡಿದೆ ಅಂದ್ರೆ ಈ ಸೈಕಲಲ್ಲಿ ಅವರು 4ರಿಂದ 5 ಕಿಲೋಮೀಟರ್ ಮೇಲೆ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಇದು ಗ್ರಾವಿಟಿ ಆಫ್ ಮಾಸ್ ತುಂಬಾ ಜಾಸ್ತಿ ಇದೆ. ಇಷ್ಟು ಜಾಸ್ತಿ ಗ್ರಾವಿಟಿ ಆಫ್ ಮಾಸ್ ಇಂದ ಇದು ರೋಲಿಂಗ್ ರೆಸಿಸ್ಟೆನ್ಸ್ ಜಾಸ್ತಿ ಆಗ್ಬಿಡುತ್ತೆ. ಈಗ ನಿಮ್ದು ಬೈಕಲ್ಲಿನೂ ಇರ್ಬೋದು, ಎಷ್ಟೋ ದಪ್ಪ ನೀವು ಟೈರ್ ಹಾಕ್ತಾರ ಅಷ್ಟೇ ನಿಮಗೆ ಮೈಲೇಜ್ ಡ್ರಾಪ್ ಆಗುತ್ತೆ, ಅಷ್ಟೇ ನಿಮಗೆ ಮೈಲೇಜ್ ಡ್ರಾಪ್ ಆಗಿ ಅಷ್ಟೇ ಅನ್ಕಂಫರ್ಟಬಲ್ ಆಗ್ಬಿಡುತ್ತೆ ಮೂಮೆಂಟ್ ಹಾಕಿ ಗಾಡಿದು. ಅದೇ ರೀತಿಯಿಂದ ಈ ಸೈಕಲಲ್ಲಿನೂ ಈ ದಪ್ಪ ಟೈರಿಂದ ನಿಮಗೆ ಮೂಮೆಂಟು ಒಂಚೂರು ಡಿಫಿಕಲ್ಟ್ ಆಗುತ್ತೆ, ನಿಮಗೆ ಅಷ್ಟು ಸ್ಮೂತ್ನೆಸ್ ಇರಲ್ಲ. ಬಟ್ ಬೇಜನ್ ಜನರು ಏನ್ ಮಾಡ್ತಾರೆ ಅಂದ್ರೆ ವೇಟ್ ಲಾಸ್ಗೆ ಅಂತ ಹೇಳ್ಬಿಟ್ಟು ಈ ಪ್ರಾಡಕ್ಟ್ ಪರ್ಚೇಸ್ ಮಾಡ್ತಾರೆ. ಆ ಆ ಕಸ್ಟಮರ್ಸ್ಗೂ ಆ ಯೂಸರ್ಸ್ಗೂ ನಾವು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಪ್ರಾಡಕ್ಟ್ ನಿಮಗೆ ವೇಟ್ ಲಾಸ್ಗೂ ಅಂತ ಇಲ್ಲ ಇದು. This is just like a ಶೋಕಿ ಪ್ರಾಡಕ್ಟ್. ಇದು ಒಂದು ಲುಕ್ಗೆ, ಇದು ಒಂದು ಸ್ಟೈಲ್ಗೆ. ಇದು ನೀವು ಇಟ್ಟಿರ್ತೀರಾ, ಒಂದಿದೆ ಸ್ಟೈಲ್ಗೆ. ಇದು ನೀವು ರೆಗ್ಯುಲರ್ ಯೂಸ್ ಮಾಡೋಕ್ಕೂ ಆಗಲ್ಲ, ಲಾಂಗ್ ಡಿಸ್ಟೆನ್ಸಸ್ ಮಾಡೋಕ್ಕಾಗಲ್ಲ, ರೆಗ್ಯುಲರ್ ಕಮ್ಯೂಟು ಮಾಡೋಕ್ಕಾಗಲ್ಲ. ಪ್ಲಸ್ ನಿಮಗೆ ವೇಟ್ ಲಾಸ್ಗೆ ಎಷ್ಟು ನನ್ನ ನಾರ್ಮಲ್ ಸೈಕಲ್ ಸಪೋರ್ಟ್ ಮಾಡ್ತಾರೆ ಅಷ್ಟೇ ಇದು ಸಪೋರ್ಟ್ ಮಾಡೋದು. ಬಟ್ ನೀವು ನಾರ್ಮಲ್ ಸೈಕಲ್ಸಲ್ಲಿ ಏನು ಮಾಡ್ಬೋದು ಅಂದರೆ, ನೀವು ಎಲ್ಲ ಮಲ್ಟಿ ಯೂಸ್ ಮಾಡ್ಬೋದು, ಕಮ್ಯೂಟ್ ಮಾಡ್ಬೋದು, ಏನೊಂದು ಕ್ಯಾರಿ ಮಾಡ್ಬೋದು, ಮಲ್ಟಿಪಲ್ ಕಮ್ಯೂಟ್ಸ್ ನೀವು ಅದರಲ್ಲಿ ಮಾಡ್ಬೋದು, ಮಲ್ಟಿಪಲ್ ಯೂಸೇಜಸ್ ನೀವು ಮಾಡ್ಬೋದು. ಈ ಫ್ಯಾಟ್ ಟೈರಲ್ಲಿ ನೀವು ಒಂದೇ ಥರ ಯೂಸ್ ಮಾಡೋಕ್ಕಾಗೋದು ಏನಂದರೆ ಶಾರ್ಟ್ ಡಿಸ್ಟೆನ್ಸ್, ಶಾರ್ಟ್ ರೈಡ್ಸು. ಜಾಸ್ತಿ ನೀವು ಪುಷ್ ಮಾಡೋಕ್ಕಾಗಲ್ಲ, ಜಾಸ್ತಿ ಸ್ಪೀಡ್ ಹೋಗೋಕ್ಕಾಗಲ್ಲ. ನಿಮಗೆ ಸಿಂಪಲ್ ಸೈಕಲ್ಲು ಜಸ್ಟ್ ನಿಮಗೆ ಒಂದು ಲುಕ್ಗೆ, ಒಂದು ಪ್ಯಾಟರ್ನ್ಗೆ, ಒಂದು ನಿಮಗೆ ಒಂದು ಡಿಸೈರ್ಗೆ ನೀವು ತೊಗೊಳ್ಬೇಕು ಸರ್. ಬೇರೆ ಏನು ನಿಮಗೆ ಅಷ್ಟು ಯೂಸೇಜ್ ಅಂತ ಏನೂ ಇರಲ್ಲ. ಈ ಪಾರ್ಟಲ್ಲಿ ನೀವು ನೋಡ್ಬೋದು, ಒಂದು ಫ್ಯಾಟ್ ಟೈರ್ ಸೈಕಲ್ ಇದೆ, ಒಂದು ನಾರ್ಮಲ್ ಸೈಕಲ್ ಇದೆ. ಇದರಲ್ಲಿ ಒಂದು ಸ್ಮಾಲ್ ಆಗಿ ಒಂದು ನಿಮಗೆ ಡಿಫ್ರೆನ್ಸ್ ಏನಿದೆ ಅಂತ ಹೇಳ್ತೀನಿ ನೋಡಿ. ಟೈರ್ ಬಂದ್ಬಿಟ್ಟು ಇದು 29 ಇಂಚು ಬರುತ್ತೆ, ಇದು 26 ಇಂಚು. ಡಯಾಮೀಟರ್ ಕಡಿಮೆ ಇದ್ರದ್ದು ಡಯಾಮೀಟರ್ ಜಾಸ್ತಿ ಬರುತ್ತೆ. ಸೊ ಈ ಡಯಾಮೀಟರ್ ಜಾಸ್ತಿಯಿಂದ ನಿಮಗೆ ರೋಲಿಂಗ್ ರೆಸಿಸ್ಟೆನ್ಸ್ ತುಂಬಾ ಕಡಿಮೆ. ಒಂದು ಪೆಡಲಲ್ಲಿ ನೀವು 4 ಸ್ಟೆಪ್ಸ್ ಮುಂದೆ ಹೋಗ್ಬೋದು. ಇದರಲ್ಲಿ ನೀವು ಒಂದು ಪೆಡಲ್ ಮಾಡ್ತೀರಾ ಅಂದ್ರೆ ಅರ್ಧ ಸ್ಟೆಪ್ ಉಲ್ಟಾ ಕಡಿಮೆ ಆಗುತ್ತೆ, ಯಾಕೆಂದ್ರೆ ಇದರಲ್ಲಿ ಮಾಸ್ ಆಫ್ ಗ್ರಾವಿಟಿ ಜಾಸ್ತಿ. ಸೊ ಹಂಗಾಗಿ ನಿಮಗೆ ಇದರಲ್ಲಿ ಕಷ್ಟ ಜಾಸ್ತಿ, ಇದರಲ್ಲಿ ಕಷ್ಟ ಕಡಿಮೆ. ಸೆಕೆಂಡ್ ಡಿಫ್ರೆನ್ಸ್ ನೀವು ನೋಡೋಕೆ ಹೋಗ್ತೀರಾ ಅಂದ್ರೆ ಏನು ಡಿಫ್ರೆನ್ಸ್ ಇಲ್ಲ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಇದರಲ್ಲಿನೂ ಸಸ್ಪೆನ್ಷನ್ ಇದೆ, ಅದರಲ್ಲಿನೂ ಸಸ್ಪೆನ್ಷನ್ ಇದೆ, ಇದರಲ್ಲಿನೂ ಗೇರ್ಸ್ ಇದೆ, ಅದರಲ್ಲಿನೂ ಗೇರ್ಸ್ ಇದೆ. ಇದು ಚಾರ್ಸಿ ನಿಮಗೆ ಹೆವಿ ಡ್ಯೂಟಿ ಇದೆ, ಅದು ಚಾರ್ಸಿ ನಿಮಗೆ ಹೆವಿ ಡ್ಯೂಟಿ. ಇದಕ್ಕೂ ಲೈಫ್ ಟೈಮ್ ವಾರಂಟಿ, ಅದಕ್ಕೂ ಲೈಫ್ ಟೈಮ್ ವಾರಂಟಿ. ಇದರಲ್ಲಿ ನಿಮಗೆ ಡಿಸ್ಕ್ ಬ್ರೇಕ್ಸ್ ಬಂದಿದೆ, ಅದರಲ್ಲಿನೂ ಡಿಸ್ಕ್ ಬ್ರೇಕ್ಸ್ ಬಂದಿದೆ. ಒಂದು ಏನಂದ್ರೆ ನಿಮಗೆ ಫ್ಯಾಟ್ ಟೈರ್ ಸೈಕಲ್ಸ್ ಅಲ್ಲಿ ಬಂದ್ಬಿಟ್ಟು ಈಗ ತುಂಬಾ ಬ್ರ್ಯಾಂಡ್ಸ್ ಅವರು ತುಂಬಾ ಲೋ ಕ್ವಾಲಿಟಿ ಮಾಡ್ತಾ ಇದ್ದಾರೆ, ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಮಾಡ್ತಾ ಇಲ್ಲ. ಯಾಕೆಂದ್ರೆ ಜಾಸ್ತಿ ಜನರು ಲಾಂಗ್ ಡಿಸ್ಟೆನ್ಸ್ ಯೂಸ್ ಮಾಡ್ತಾ ಇಲ್ಲ. ಏನ್ ಮಾಡ್ತಂದ್ರೆ ಇವತ್ತು ನೀವು ತಗೊಳ್ ಹೋಗ್ತೀರಾ, ಫಸ್ಟ್ ಡೇ ಯೂಸ್ ಮಾಡ್ತೀರಾ, ಸೆಕೆಂಡ್ ಡೇ ಯೂಸ್ ಮಾಡ್ತೀರಾ, ಆಮೇಲೆ 6 ಮಂತ್ಸ್ ಹಂಗೆ ಬಿಟ್ಬಿಡ್ತೀರಾ. 6 ಮಂತ್ಸ್ ಆಮೇಲೆ ತಿರ್ಗಾ ಒಂದ್ಸತಿ ಸರ್ವಿಸ್ ಮಾಡ್ತೀರಾ, 800 ರೂಪಾಯಿ, 1000 ರೂಪಾಯಿ, 1500 ರೂಪಾಯಿ ಖರ್ಚು ಮಾಡ್ತೀರಾ. ತಿರ್ಗಾ ಒಂದು 2-3 ದಿವಸ ಯೂಸ್ ಮಾಡ್ತೀರಾ, ತಿರ್ಗಾ ಹಂಗೆ ಒಂದು 6 ಮಂತ್ಸ್ ಬಿಟ್ಬಿಡ್ತೀರಾ. ಆ ರೀತಿಯಿಂದ ಆಗಿ ಆಗಿ ಏನಾಗ್ಬಿಟ್ಟಿದೆ ಅಂದ್ರೆ ಮ್ಯಾನುಫ್ಯಾಕ್ಚರ್ಸ್ಗೆ ಗೊತ್ತಾಗಿದೆ, ಓ ಇವರು ಜಾಸ್ತಿ ಯೂಸ್ ಮಾಡಲ್ಲ, ನಾವು ಅಷ್ಟು ಕ್ವಾಲಿಟಿ ಕೊಡೋದು ಅವಶ್ಯಕತೆ ಇಲ್ಲ, ನಾವು ಇನ್ನೂ ಪ್ರೈಸ್ ಕಡಿಮೆ ಮಾಡಿ ಅವ್ರಿಗೆ ಇನ್ನೂ ಲೋವರ್ ಕ್ವಾಲಿಟಿ ಕೊಡೋಣ ಅಂತ ಹೇಳ್ಬಿಟ್ಟು ಈ ಸೈಕಲ್ ನಿಮಗೆ ಈ ಸೈಕಲಿಂದ, ಈ ನಾರ್ಮಲ್ ಟೈರ್ ಸೈಕಲಿಂದ ಚೀಪ್ ರೇಟ್ ಬಂದ್ಬಿಟ್ಟು ಈ ಫ್ಯಾಟ್ ಟೈರ್ ಆಗ್ಬಿಟ್ಟಿದೆ. ಅರ್ಥ ಆಯ್ತಾ ನಿಮಗೆ? ಈಗ ನಾರ್ಮಲ್ ಸೈಕಲ್ ರೇಟ್ ಏನಿದೆ ಅದಕ್ಕಿಂತ ಚೀಪ್ ರೇಟಲ್ಲಿ ನಿಮಗೆ ಫ್ಯಾಟ್ ಟೈರ್ ಸಿಗ್ತಾ ಇದೆ, ಅದಕ್ಕಿಂತ ಲೋವರ್ ಕ್ವಾಲಿಟಿ ಪ್ರಾಡಕ್ಟ್ ಅದು. ಸೊ ನಮ್ಮ ರೆಕಮೆಂಡೇಶನ್ ಏನಂದ್ರೆ, ಫೈನಲ್ ಆಗಿ ನಮ್ಮ ಕನ್ಕ್ಲೂಷನ್ ಏನಂದ್ರೆ, ನೀವು fitness purpose, long distance commute purpose, ಒಂದು ಡ್ಯೂರಬಲ್ ಸೈಕಲ್ಲು, ವೇಟ್ ಲಾಸ್ ಪರ್ಪಸ್ಸು, ನೀವೊಂದು cycle which can be used for all multiple uses, multiple purpose, school, office, tuition ಎಲ್ಲ ಯೂಸ್ಗೂ ಆಗಬೇಕು. ಮತ್ತು ನೀವು ಇದರಲ್ಲಿ ಡಬಲ್ಸು ಹೋಗ್ಬೋದು. ಆ ಥರ ನೀವು ಮಲ್ಟಿ ಯೂಸ್ದು ನೋಡ್ತೀರಾ ಅಂದರೆ I would recommend always a normal tyre gear cycle or a without gear cycle. ಅದು ನಿಮ್ಮ ಚಾಯ್ಸು, ಅದು ಕಂಪ್ಲೀಟ್ಲಿ ನಿಮ್ಮ ಮೇಲೆ ಬಿಡ್ತೀನಿ ಯಾವ ಬ್ರ್ಯಾಂಡು ಯಾವ ಟೈಪ್ ಅಂತ. ಈ ವಿಡಿಯೋದಲ್ಲಿ ನಾವು ಫ್ಯಾಟ್ ಟೈರು ಮತ್ತು ನಾರ್ಮಲ್ ಸೈಕಲ್ ಬಗ್ಗೆ ಮಾತಾಡ್ತಾ ಇರೋದು. ನಿಮಗೆ ಬೇರೆ ಇನ್ನೂ ಡೀಟೇಲ್ಸ್ ಬೇಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಫಾಲೋ ಮಾಡ್ಕೊಳ್ಬಿಡಿ, ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡ್ತಾನಂದರೆ ನಮಗೆ ಸಪೋರ್ಟ್ ಮಾಡೋದು ಥರ. ನಿಮಗೆ ಬೇರೆ ಏನೊಂದು ನಮ್ಮ ಕಡೆಯಿಂದ ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ಸ್ ಮಾಡಿ. Thank you.